मां गंगा ने मुझे अब गोद ले लिया है। ये मां गंगा की ही दुलार है। अपने इस बच्चे के प्रति उनका स्नेह है कि आज मैं उनके मायके मुखवा गांव आया हूं। यहां मुझे
Narendra Modi ಸರ್ಕಾರ ನದಿಯನ್ನ ಸ್ವಚ್ಛಗೊಳಿಸ್ತೀವಿ ಸ್ವಚ್ಛಗೊಳಿಸ್ತೀವಿ ಅಂತ ಹೇಳ್ಕೊಂಡು ಗಂಗಾ ಮಾತೆಗೆ ವಂಚನೆಯನ್ನ ಮಾಡಿದ್ದಾರೆ, ಗಂಗಾ ಮಾತೆಯನ್ನೇ ವಂಚಿಸಿದ್ದಾರೆ ಹೀಗಂತ Congress ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಆರೋಪವನ್ನ ಮಾಡಿದ್ದಾರೆ. ಉತ್ತರಾಖಂಡದಲ್ಲಿ ಗಂಗಾ ಮಾತೆಗೆ ಪ್ರಧಾನಿ Narendra Modi ಪ್ರಾರ್ಥನೆಯನ್ನ ಸಲ್ಲಿಸಿದ ಬೆನ್ನಲ್ಲೇ ನರೇಂದ್ರ ಮೋದಿಯವರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ತಮಾಷೆಯನ್ನ ಅಂದ್ರೆ ಟೀಕಾ ಪ್ರಹಾರವನ್ನ ಮಾಡಿದ್ದಾರೆ. ಮೋದಿಜಿ ಗಂಗಾ ಮಾತೆ ಅಂತ ಕರೆದ್ರು, ಸತ್ಯವೆಂದ್ರೆ ಅವರು ಗಂಗಾ ಶುದ್ಧೀಕರಣದ ಭರವಸೆಯನ್ನ ಮರೆತಿದ್ದಾರೆ. Namami Gange ಯೋಜನೆಯನ್ನ ಸುಮಾರು 11 ವರ್ಷಗಳ ಹಿಂದೆ ಪ್ರಾರಂಭಿಸಿದ್ರು. ಇದರ ಅಡಿಯಲ್ಲಿ ಮಾರ್ಚ್ 2026ರ ಒಳಗೆ 42,500 ಕೋಟಿ ರೂಪಾಯಿಗಳನ್ನು ಬಳಕೆ ಮಾಡಬೇಕಾಗಿತ್ತು. ಆದರೆ ಸಂಸತ್ನಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರವಾಗಿ 2024 ಡಿಸೆಂಬರ್ವರೆಗೆ ಕೇವಲ 19,271 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಲಾಗಿದೆ ಅಂತ ತೋರಿಸುತ್ತೆ. ಅಂದರೆ ಮೋದಿ ಸರ್ಕಾರ Namami Gange ಯೋಜನೆಯ ನಿಧಿಯ ಶೇ.55ರಷ್ಟು ಹಣವನ್ನು ಖರ್ಚು ಮಾಡಿಲ್ಲ. ಮಾ ಗಂಗೆಯ ಬಗ್ಗೆ ಅಷ್ಟೊಂದು ಅಸಡ್ಡೆ ಯಾಕೆ ಅಂತ ಹೇಳಿ ಖರ್ಗೆ ಅವರು ಪ್ರಶ್ನಿಸಿದ್ದಾರೆ. ಇನ್ನು ಪ್ರಧಾನಿ ಮೋದಿಯವರು ಮೊನ್ನೆ ಬೆಳಗ್ಗೆ ಉತ್ತರಕಾಶಿಯ ಮುಖ್ಯ ದೇವಸ್ಥಾನದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದ್ರು. ಮುಖ್ವಾ ಗಂಗಾ ದೇವಿಗೆ ಅರ್ಪಿತವಾದ ಗಂಗೋತ್ರಿ ದೇವಸ್ಥಾನವಾಗಿದ್ದು, ಪ್ರತಿ ವರ್ಷ ಚಳಿಗಾಲದ ವೇಳೆ ದ್ವಾರಗಳನ್ನು ಮುಚ್ಚಿದ ನಂತರ ದೇವಿಯ ವಿಗ್ರಹವನ್ನು ಗಂಗೋತ್ರಿ ಕ್ಷೇತ್ರದಿಂದ ಮುಖ್ವಾ ದೇವಸ್ಥಾನಕ್ಕೆ ಸ್ಥಳಾಂತರಿಸಲಾಗ್ತದೆ. ಇನ್ನು ನರೇಂದ್ರ ಮೋದಿಯವರು ಆ ಜಾಗಕ್ಕೆ ಭೇಟಿಯನ್ನು ಕೊಟ್ಟು ಗಂಗೆಯ ಪೂಜೆಯನ್ನು ಮಾಡಿದ್ದಾರೆ.
उत्तराखंड सरकार का 12 मासी पर्यटन का विजन, 365 दिन के पर्यटन का विजन लोगों को दिव्य अनुभूतियों से जुड़ने का अवसर देगा। मैं चाहता हूं कि उत्तराखंड में कोई भी सीजन ऑफ सीजन ना हो, हर सीजन में टूरिज्म ऑन रहे। गंगा मैया की, गंगा मैया की। ये दशक उत्तराखंड का बन रहा। उत्तराखंड के विकास के लिए जो संकल्प हमने लिए थे वो संकल्प आज पूरे हो रहे हैं।